ಚಿಕ್ಕ ಮನೆಗೆ 1BHK 2BHK ಸುಲಭವಾದಂಥ cleaning routine. ಪ್ರತಿದಿನ 30ರಿಂದ 40 ನಿಮಿಷಗಳು. ಮೊದಲನೇದಾಗಿ ಹಾಸಿಗೆ ಸರಿಪಡಿಸುವುದು ಒಂದೆರಡು ನಿಮಿಷ. ಮನೆ ಒಟ್ಟು ಸ್ವೀಪ್ ಗುಡಿಸಿ ಒರೆಸುವುದು 10 ನಿಮಿಷ. ಪಾತ್ರೆ ತೊಳೆಯುವುದು ಬೆಳಗ್ಗೆ ಮತ್ತೆ ರಾತ್ರಿ 10ರಿಂದ 15 ನಿಮಿಷ. ಕಸ ಹೊರಹಾಕುವುದು 2 ನಿಮಿಷ. ಬಾತ್ರೂಮ್ ನೆಲಕ್ಕೆ ಸ್ವಲ್ಪ ನೀರು ಅಥವಾ ಫಿನಾಯಿಲ್ನ ಬಳಸಿ ಒಂದು 5 ನಿಮಿಷ ಕ್ಲೀನ್ ಮಾಡೋದು. ಮತ್ತೆ ವಾರಕ್ಕೆ 2ರಿಂದ 3 ದಿನ 20 ನಿಮಿಷ ನೆಲ ಮಾಪ್ ಮಾಡೋದು, ಕಿಟಕಿ ಬಾಗಿಲುಗಳಿಗೆ ಧೂಳು ಹೊಳೆಯೋದು, ಸೋಫಾ ಮತ್ತು ಮೇಜುಗಳ ಸ್ವಚ್ಛತೆ. ವಾರಕ್ಕೆ ಒಮ್ಮೆ 30ರಿಂದ 40 ನಿಮಿಷ ಬಾತ್ರೂಮ್ ಟಾಯ್ಲೆಟ್ ಡೀಪ್ cleaning ಮಾಡೋದು, ಗ್ಯಾಸ್ ಸ್ಟವ್ಗಳನ್ನ ಕ್ಲೀನ್ ಮಾಡೋದು, ಕಿಚನ್ ಮತ್ತು ಸ್ಲ್ಯಾಬ್ಗಳನ್ನು ಚೆನ್ನಾಗಿ ತೊಳೆಯೋದು, ಫ್ರಿಜ್ ಕ್ಲೀನ್ ಮಾಡೋದು, ಅದರಲ್ಲಿರುವಂಥ ಹಳೆಯ ಆಹಾರಗಳನ್ನು ಹೊರಹಾಕುವುದು. ತಿಂಗಳಿಗೆ ಒಮ್ಮೆ ಮಾಡುವಂಥದ್ದು ಅಲ್ಮೇರಾಗಳ ಜೋಡಣೆ, ಪರದೆ ಮತ್ತು ಬೆಡ್ಶೀಟ್ಗಳನ್ನು ತೊಳೆಯುವುದು, ಬಳಸದ ವಸ್ತುಗಳನ್ನು ಮನೆಯಿಂದ ಹೊರತೆಗೆಯುವುದು. ಪ್ರತಿದಿನ ಸಮಯ ಉಳಿಸೋದಕ್ಕೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಬಳಸಿದ ತಕ್ಷಣ ವಸ್ತುಗಳನ್ನು ಅದೇ ಜಾಗಕ್ಕೆ ಇಡಿ. ರಾತ್ರಿ ಮಲಗುವ ಮುನ್ನ 5 ನಿಮಿಷ ಕ್ವಿಕ್ ಆಗಿ ಎಲ್ಲವನ್ನ ಕ್ಲೀನ್ ಮಾಡ್ಕೊಳ್ಳಿ. ಒಂದು ದಿನಕ್ಕೆ ಒಂದು ಕೆಲಸ. ಉದಾಹರಣೆಗೆ ಸೋಮವಾರ ಬಾತ್ರೂಮ್, ಮಂಗಳವಾರ ಕಿಚನ್, ಬುಧವಾರ ಬೆಡ್ರೂಮ್, ಗುರುವಾರ ಹಾಲ್ ಮತ್ತು ಯುಟಿಲಿಟಿ ಏರಿಯಾ, ಹೀಗೆ ದಿನ ಒಂದು ಕೆಲಸವನ್ನ ಮಾಡಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.